ನಮಸ್ತೆ, ಇವತ್ತು ನಾನು ಮಾಡ್ತಾಯಿದ್ದೀನಿ ಮೀನು ಹುಳಿ ಮಾಡೋದು ಹೇಗೆ ಅಂತ. ಮೊದಲಿಗೆ ಮೀನು ಬೇಕಲ್ಲ, ಮಗ ಬರ್ತಾ ಇದ್ದಾನೆ.
ಏನೋ ಒಂದು 12 ಚಿಕ್ಕದ ಮೀನು ಅಷ್ಟೇ.
ತಗೋಬಲ್ ತೋರಿಸು. ಮೀನನ್ನ ಕೆರೆಯಿಂದ ಅವರೇ ಹಿಡ್ಕೊಂಡು ಬಂದು ತಂದಿತ್ತು, ಹಾಗಾಗಿ ಅವನೇ ತಂದು ತೋರಿಸ್ತಾ ಇದ್ದಾನೆ.
ಪಳ ಪಳ ಅಂತಿದ್ದು.
ಓಯ್, ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಾವೇ ಕಟ್ ಮಾಡಿದ್ದು. ಏನಕ್ಕಿಂತ ಯಾವತ್ತೂ ಕಟ್ ಮಾಡೋಕ್ಕೆ ಹೋಗಿರಲಿಲ್ಲ, ಯಾರೂ ಇರಲಿಲ್ಲ, ಹಾಗಾಗಿ ನಾವೇ ಮಾಡಿದ್ದು. ಸೊ ಕಟ್ ಮಾಡಾಕ್ತಿದ್ದಂಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ನೆನ್ಕೋತಾ ಇದ್ದೀವಿ. ನೆನ್ಕೊಂಡಾದಮೇಲೆ ಮೀನೇನಿದೆ, ಮೀನನ್ನು ನಮಗೆ ಎಷ್ಟು ಸೈಜ್ಗೆ ಬೇಕು ಅಷ್ಟು ಸೈಜ್ಗೆ ಕಟ್ ಮಾಡಿ ಇಟ್ಕೋಬೇಕು. ಮೀನು ಕಟ್ ಮಾಡಿ ಹಾಕ್ತಿದ್ದಂಗೆ ನಾವೇನು ಮಾಡೋಣ, ಮಸಾಲೆಗೆ ರೆಡಿ ಮಾಡೋಣ. ಮಸಾಲೆಗೆ ನಾವು ಹಸಿ ತೆಂಗಿನಕಾಯಿ ತೊಗೋಬೇಕು. ಹಸಿ ತೆಂಗಿನಕಾಯಿ ಒಂದೆರಡು ಬೊಕ್ಸೆ ತೊಗೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ ಮತ್ತು 2 ಟೊಮೊಟೊ. ಹುಳಿ ಹಾಕೋದ್ರಿಂದ 2 ಟೊಮೊಟೊ ಸಾಕು. ಅದೆಷ್ಟು ಗ್ರೈಂಡ್ ಆಗ್ತಿದ್ದಂಗೆ ಕೊತ್ತಂಬರಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಒಳ್ಳೆ ಮಸಾಲೆ ರೆಡಿ ಆಗುತ್ತೆ. ಈ ಮಸಾಲೆನ ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಮಾಮೂಲಿ ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಬಾಡಿಸ್ಕೋಬೇಕು. ಸೊ ಎಷ್ಟು ಚೆಂದ ಬಾಡಿಸ್ತೀವಿ ಅಷ್ಟು ಟೇಸ್ಟ್ ಇರುತ್ತೆ. ಇದಾಗ್ತಿದ್ದಂಗೆ ಮಸಾಲೆ ಏನು ಮಾಡಿರ್ತೀವಲ್ಲ, ಮಸಾಲೆನ ಹಾಕ್ಬಿಟ್ಟು ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲೇ ನಾವು ಫ್ರೈ ಮಾಡ್ಕೋತಾ ಇದ್ದೀವಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹುಣಸೆಹಣ್ಣು ಮತ್ತು ನೀರು ಹಾಕಿ ನೆನೆ ಹಾಕೋಣ ಹುಳಿಗೆ. ಇದು ರೆಡಿಯಾಗಿದೆ. ಇದು ರೆಡಿ ಆದಮೇಲೆ ನಾವೇನು ಮಾಡ್ತಾಯಿದ್ದೀವಿ, ಒಂದೆರಡು ಸ್ಪೂನ್ ಸಾಂಬಾರು ಪೌಡರ್, ನಾವೇನು ಯೂಸ್ ಮಾಡ್ತೀವಲ್ಲ ಸಾಂಬಾರು ಪೌಡರ್, ಅದನ್ನೇ ಹಾಕಿದ್ರು ಸಾಕು. ಅದು 2 ಸ್ಪೂನ್ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸೊ ಇಲ್ಲಿ ಮಿಕ್ಸ್ ಮಾಡಾದಮೇಲೆ ಬಿಸಿ ನೀರು ಹಾಕ್ಕೋಬೇಕು. ಬಿಸಿ ನೀರು ಅಥವಾ ಬೆಚ್ಚಗಿರೋ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಮಸಾಲೆಗೆ ಬಿಸಿನೀರೇ ಯೂಸ್ ಮಾಡಿದ್ರೆ ಎಲ್ಲದಕ್ಕೂ ತುಂಬ ಚೆಂದ. ಮಸಾಲೆ ವಾಸನೆ ಎಲ್ಲ ಹೋಗುತ್ತೆ ಮತ್ತು ಹಸಿ ಹಸಿ ವಾಸನೆ ಎಲ್ಲ ಇರೋಲ್ಲ. ಇದಾದಮೇಲೆ ಮರಳ್ತಾ ಇದೆ. ಮರಳಬೇಕಾದ್ರೆ ನಾವು ಹುಣ್ಸೆಹಣ್ಣು ರಸ ಏನಿದೆ, ಹುಣ್ಸೆಹಣ್ಣು ರಸ ಹಾಕಿ ಮತ್ತು ಆ ಹುಳಿ ಪ್ರಮಾಣ ಸಾಂಬಾರಿಗೆಲ್ಲ ಸೇರಿ ಚೆಂದ ಹುಳಿ ಆಗಬೇಕು. ಆಗ ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ. ನೀವು ನೋಡ್ತಾ ಇದ್ದೀರಾ, ಚೆಂದ ಮರಳ್ತಾ ಇದೆ. ಆ ಮರಳಬೇಕಾದ್ರೆ ನಾವೇನು ಮಾಡಬೇಕು, ನೆಕ್ಸ್ಟ್ ಪ್ರೊಸೆಸ್ ಮೀನೇನಿದೆ, ಮೀನನ್ನ ಒಂದೊಂದೇ ಒಂದೊಂದೇ ಸಾಂಬಾರೊಳಗೆ ಹಾಕ್ಬಿಟ್ಟು ಇಡಬೇಕು. ಇಲ್ಲಿ ತಂದಿದ್ದು 5 ಮೀನು ಅಷ್ಟೇ ಇದ್ದಿದ್ದು. ಸೊ 5 ಮೀನನ್ನು ಕಟ್ಟಿದ್ದಕ್ಕೆ ಆಗಿದೆ, ಬೇರೆ ಫ್ರೈ ಎಲ್ಲ ಎಂತ ಮಾಡಿಲ್ಲ. ಸೊ ಇರೋ ಮೀನೆಲ್ಲ ಹಾಕಿ ಮರಳಿಸ್ಬೇಕು. ಒಂದು 2 ಕುದಿ ಬಂದರೆ ಸಾಕು, ಬೇಯುತ್ತೆ. ಸೊ ಇರೋ ಮೀನಷ್ಟು ಹಾಕಿ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇರೋ ಮೀನೆಲ್ಲ ಹಾಕಿದ್ದಾಯಿತು. ಸೊ ಹಾಕಾದ್ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 2 ಕುದಿ ಬರೋವರೆಗೂ ಬೇಯಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೀನು ಸಾರು ರೆಡಿ. ನೀವು ನೋಡ್ತಾ ಇರ್ಬೋದು, ಸಾರು ಕೂಡ ಸ್ವಲ್ಪ ತೆಳ್ಳಗಿದೆ.
ಮತ್ತು ಪೀಸ್ ಕೂಡ ಬೆಂದಿದೆ. ನಮ್ಮ ಮುದ್ದೆಗೆ ಸಾರು ಹಾಕಿ ಹುಳಿ ಹಾಕ್ಕೊಂಡು ಮೀನು ಹಾಕ್ಕೊಂಡು ತಿಂತಿದ್ರೆ ಒಳ್ಳೆ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಹೆಂಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಬಾಯ್.